ಭ್ರಷ್ಟ ರಾಜಕೀಯ ವ್ಯವಸ್ಥೆಯ ಅನಾವರಣ, ಮಗ್ಗಿಲ ಮುಳ್ಳಾದ ಹಗರಣಗಳು, ತಾವೇ ತೋಡಿದ ಹಳ್ಳಕ್ಕೆ ಬೀಳುತ್ತಿರುವ ರಾಜಕಾರಣಿಗಳು, ರಾಜಕೀಯ ಕೆಸರೆರಚಾಟದಲ್ಲಿ ಜನರ ಮುಂದೆ ಬೆತ್ತಲಾದ ನಾಯಕರು, King of corruption, king of blackmail ಪದ ಬಳಕೆ, ಮೂರೂ ಪಕ್ಷದ ಹಗರಣ ಮುಚ್ಚಿ ಹಾಕಲು ಒಗ್ಗಟ್ಟಿನ ಮಂತ್ರ ಜಪಿಸುವ ಸಾಧ್ಯತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಳಂಕ ಮುಕ್ತರಾಗಲು ದಾರಿ ಸುಲಭ ಮಾಡಿಕೊಟ್ಟ ವಿಪಕ್ಷಗಳು. ರಾಜಕಾರಣಿಗಳ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲು. ದೇಶದ ರಾಜಕಾರಣದ ಫಲ, ರಾಜಕಾರಣಿಗಳ ಮತ್ತೊಂದು ಮುಖ ಅನಾವರಣ. ಕೆಲವು ಹಾಲಿ ಸಚಿವರ, ಶಾಸಕರ ಬಂಧನ ಸಾಧ್ಯತೆ. ಇಡೀ ದೇಶದಲ್ಲಿ ಕರ್ನಾಟಕದ ಮಾನ ಹರಾಜು. ರಾಜ್ಯದಲ್ಲಿನ ಸಾಂವಿಧಾನಿಕ ಯಂತ್ರವು ವಿಫಲ. ರಾಷ್ಟ್ರಪತಿ ಆಳ್ವಿಕೆಗೆ ಕೇಂದ್ರ ಸರ್ಕಾರಕ್ಕೆ ರಾಜ್ಯಪಾಲರ ಶಿಫಾರಸಿನ ಸಾಧ್ಯತೆ. ನಮಸ್ಕಾರ, ಕರುನಾಡು ಟಿವಿಗೆ ಸ್ವಾಗತ. ಇವತ್ತು ಕರ್ನಾಟಕದ ಅತಿ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಎಲ್ಲ ನಿಗಮ ಮಂಡಳಿಗಳಲ್ಲೂ ಗೊತ್ತಾಗಿದೆ, ಹಗರಣ ಬಯಲಾಗಿದೆ. ಈ ಹಗರಣನ ರಾಜ್ಯ ಸರ್ಕಾರ ಮೊದಲಿಗೆ ತಂದಿದೆ. ಈಗೇನು ಅಂದ್ರೆ, ಮೊದಲು ಇದು ಸಿದ್ದರಾಮಯ್ಯ ಅವರ ಪತ್ನಿಗೆ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ನಿವೇಶನ ಹಂಚಿಕೆಯಾಗಿರೋ ವಿಷಯದಿಂದ ಶುರುವಾಗಿ, ಇದು ನೆಕ್ಸ್ಟ್ ದೇವೇಗೌಡರು ಸರ್ಕಾರ ಇದ್ದಾಗ ದೇವೇಗೌಡರು ಅವ್ರ ಫ್ಯಾಮಿಲಿಗೆ 40ರಿಂದ 50 ಸೈಟ್ಗಳನ್ನ ವಿತರಣೆ ಮಾಡಿದ್ದಾರೆ ಅನ್ನೋ ಒಂದು ಹಗರಣ ಶುರುವಾಯಿತು. ಅದೇ ರೀತಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಏನು ಒಂದು ನಿವೇಶನ ಮನೆ ಕಟ್ಟಲಿಕ್ಕೋಸ್ಕರ ಅವರು ಒಂದು ನಿವೇಶನ ತಗೊಂಡಿದ್ರು, ಮಂಜೂರು ಮಾಡಿಸ್ಕೊಂಡಿದ್ರು ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾಗ್ಲೇ. ಅದು 1.5 ಎಕರೆ. ಇದು ತುಂಬಾ ಚರ್ಚೆ ಆಗಿತ್ತು. ಇದ್ರ ಬಗ್ಗೆ ತನಿಖೆ ಆಗ್ಬೇಕು ಅಂತ ಸರ್ಕಾರದಲ್ಲಿ ಒತ್ತಾಯ ಬಂದಿತ್ತು. ಅನಂತರ ಇದು ಈಗ ಕರ್ನಾಟಕದ ಕಾಂಗ್ರೆಸ್ ಸಚಿವರಾದ ನಾಗೇಂದ್ರ ಇವರ ಹೆಸರು ಒಂದು ಹಗರಣದಲ್ಲಿ ಕೇಳಿ ಬಂತು. ಈಗ ಅವ್ರ ಬಗ್ಗೆನೂ ತನಿಖೆ ಆಗ್ತಿದೆ. ಅವರ ಮಡದಿ, ಅವರ ಮಿಸಸ್ ಅವ್ರನ್ನು ತನಿಖೆ ಮಾಡ್ತಿದ್ದಾರೆ. ಅದೇ ರೀತಿ ಈ ತುಕಾರಾಮ್ ಹಾಲಿ MP ಅವರವರು, ಅವ್ರ ಬಗ್ಗೆನೂ ಒಂದಷ್ಟು ಭ್ರಷ್ಟಾಚಾರ ಆಗಿದೆ ಅಂತ ಅವ್ರ ಮೇಲೆ ಬಿಜೆಪಿನವರು ತನಿಖೆ ಆಗ್ಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಅದೇ ರೀತಿನಲ್ಲಿ ದದ್ದಲ್ MLA ಅವರು ದದ್ದಲ್ ಅನ್ನೋರ್ನ ಒಂಚೂರು ಈ ಹಗರಣದಲ್ಲಿ ಶಾಮೀಲಾಗಿದ್ದಾರೆ ಅಂತ ಅವ್ರ ಬಗ್ಗೆ ತನಿಖೆ ನಡೀತಾ ಇದೆ. ನಂತರ ಏನ್ ಬಿಜೆಪಿನವರು ಇದೆಲ್ಲ ಹಗರಣಗಳ ಬಗ್ಗೆ ತನಿಖೆ ಮಾಡಬೇಕು, ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಯಾವತ್ತು ಶುರು ಮಾಡಿದ್ರು, ನಂತರ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ಎಲ್ಲ ಹಗರಣಗಳಲ್ಲೂ ಏನೇನ್ ಭ್ರಷ್ಟಾಚಾರ ಆಗಿತ್ತು ಎಲ್ಲ ಈಗ ಬಯಲಾಗಿದೆ. ಆದ್ರಿಂದ ಆರ್ ಅಶೋಕ್ ಅವ್ರಿಗೂ ಅದರಿಂದ ತೊಂದರೆ ಆಗ ಒಂದು ಅವಕಾಶ ಇದೆ. ಬೊಮ್ಮಾಯಿ ಅವ್ರಿಗೂ ತೊಂದರೆ ಆಗುತ್ತೆ. ಸುನಿಲ್ ಕುಮಾರ್ ಅಂತ ಏನು MLA ಇದ್ದಾರೋ ಅವ್ರಿಗೂ ಈಗ ಕಂಟಕ ಇದಾಗಿದೆ, ಒಂದು ಯಾವ್ದೋ ಒಂದು ಭ್ರಷ್ಟಾಚಾರ ಪರಶುರಾಮ ಇದರಲ್ಲಿ. ಅದೇ ರೀತಿನಲ್ಲಿ ಈ ಹಗರಣ ಅಷ್ಟು ಸುಲಭವಾಗಿ ಬಯಲಿಗೆ ಬರ್ತಿರ್ಲಿಲ್ಲ. ಇದೇನಾಗಿದೆ ಅಂದ್ರೆ ಒಬ್ರ ಮೇಲೆ ಒಬ್ರು ಕೆಸರ ಎರಚಾಟ ಮಾಡ್ಕೊಂಡು ಒಬ್ರನ್ನ ತುಳಿಬೇಕು ಅಂತ ಇನ್ನೊಬ್ರು ಮಾಡ್ಕೊಂಡು ಇದು ಭ್ರಷ್ಟಾಚಾರ ಹೊರಗಡೆ ಬಂದಿದೆ. ಏನೇ ಆಗ್ಲಿ ಇದು ಒಳ್ಳೆಯ ಬೆಳವಣಿಗೆ. ಏನು ರಾಜಕಾರಣಿಗಳು ಭ್ರಷ್ಟಾಚಾರ ಮಾಡಿದಾರೋ ಅದು ತನಿಖೆ ಆಗ್ಬೇಕು. ತನಿಖೆ ಆಗಿ ಅದರಲ್ಲಿ ಯಾರ್ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಈ ನಿಟ್ಟಿನಲ್ಲಿ ನಮ್ಮ ಕರುನಾಡು ಟಿವಿ ಪ್ರಾಮಾಣಿಕವಾಗಿ ಪತ್ರಿಕೋದ್ಯಮದ ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿನಲ್ಲೂ ಎಲ್ಲ ಮಾಧ್ಯಮಗಳು ಈ ನಿಟ್ಟಿನಲ್ಲಿ ಅಂತೆ ಕಂತೆಗಳಿಗೆ ಹೆಚ್ಚು ಮನ್ನಣೆ ಕೊಡದೆ, ಅದನ್ನ ಹೆಚ್ಚು ಪ್ರಚಾರ ಮಾಡ್ದಲೆ, ಏನ್ ವಿಷಯ ಇದೆಯೋ ಅದನ್ನು ಮಾತ್ರ ಜನದ ಮುಂದೆ ಇಡಬೇಕು ಅಂತ ಈಗ ಮನವಿ ಮಾಡ್ತಾ, ಈ ಹಗರಣ ಮುಂದೆ ಯಾವ ರೀತಿ ಸಾಗುತ್ತೆ, ಇವತ್ತು ಅಸೆಂಬ್ಲಿನಲ್ಲಿ ಏನೇನು ಚರ್ಚೆ ಆಗ್ತಿದೆ, ಅದೆಲ್ಲ ಬೆಳವಣಿಗೆಯನ್ನು ನಿಮ್ ಮುಂದೆ ತಗೊಂಡ್ ಬರ್ತೀನಿ. ನಮಸ್ಕಾರ.